ಮೆಕ್ಕೆಜೋಳ, ಈರುಳ್ಳಿ ಸೇರಿದಂತೆ ವಿವಿಧ ಬೆಳೆಗಳಿಗೆ ಕೇಂದ್ರ ಸರ್ಕಾರದಂತೆ ರಾಜ್ಯ ಸರ್ಕಾರವೂ ಬೆಂಬಲ ಬೆಲೆ ಘೋಷಿಸಬೇಕು ಎಂದು ಒತ್ತಾಯಿಸಿ ಬಿಜೆಪಿ ವತಿಯಿಂದ ಮಾಜಿ ಸಚಿವ ಶ್ರೀರಾಮುಲು ನೇತೃತ್ವದಲ್ಲಿ ಚಿತ್ರದುರ್ಗದಲ್ಲಿಂದು ಪ್ರತಿಭಟನೆ ನಡೆಸಲಾಗಿದೆ. ಈ ವೇಳೆ ಶಾಸಕ ಎಂ ಚಂದ್ರಪ್ಪ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಿಜೆಪಿ ರೈತ ಮೋರ್ಚಾ ಕಾರ್ಯಕರ್ತರು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದರು. ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಘೋಷಣೆ ಕೂಗಿ ಪ್ರತಿಕೃತಿ ದಹನ ನಡೆಸಿದರು. ಬಳಿಕ ಮಾತನಾಡಿದ ಶ್ರೀರಾಮುಲು ಅವರು, ಜಿಲ್ಲೆಯಲ್ಲಿ ಸುಮಾರು ಎಂಟು ಬೆಳೆಗಳಿಂದ ರೈತರು ನಷ್ಟ ಅನುಭವಿಸುತ್ತಿದ್ದಾರೆ. ಕಳಪೆ ಬಿತ್ತನೆ ಬೀಜದಿಂದ ಶೇಂಗಾ ಬೆಳೆಗಾರರು ಕಂಗಾಲಾಗಿದ್ದಾರೆ. ಈರುಳ್ಳಿ ಬೆಲೆ ಕುಸಿದು ಹಾಕಿದ ಬಂಡವಾಳವೂ ಕೈಗೆ ಸಿಕ್ಕಿಲ್ಲ. ಮೆಕ್ಕೆಜೋಳಕ್ಕೆ ಕೇಂದ್ರದಂತೆ ರಾಜ್ಯವೂ ಕೂಡ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಎಂದರು.
ಕೊಡಬೇಕು. ಈ ಭಾಗದಲ್ಲಿ ಸಿರಿಧಾನ್ಯಗಳು ಬೆಳೆದಂತ ರೈತರು ಕೂಡ ಅವ್ರಿಗೆ ಸಹಾಯಧನವನ್ನು ಕೊಡಬೇಕು ಅನ್ನೋ ಹೋರಾಟದಿಂದ ನಾವೆಲ್ಲರೂ ಕೂಡ ಸೇರಿ ಮೆಮ- ಮೆಮ- ಸರ್ಕಾರ ಕಾನೂನಂತೆ ಕಾನೂನು ಕಾನೂನಂತೆ.
ಈರುಳ್ಳಿ ಭಾಳಷ್ಟು ತುಟ್ಟಿತ್ತು. ಮುಂಚೆ ಮೂ ನಾಲ್ಕು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿಗೆ ಆ ರೇಟಿಗೆ ಬಂದಿತ್ತು. ಇವತ್ತು ನೋಡ್ತಾ ಇದ್ರೆ ಇನ್ನೂರು ಮುನ್ನೂರು ರೂಪಾಯಿಗೆ ಬಂದು ರೇಟ್ ಬರ್ತವೆ. ರಸ್ತೆಗೆ ಹಾಕಿ ಇವತ್ತು ರೈತರೆಲ್ಲರೂ ಕೂಡ ನಾವು ಬೆಳೆದಂಥ ಬೆಲೆ ಏನಿದೆನೋ, ಈರುಳ್ಳಿ ಏನಿದೆನೋ ನಮ್ಮ ರಸ್ತೆಗೆ ಹಾಕಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಮನಸ್ಸು ಮಾಡಿದರೆ ಈರುಳ್ಳಿಗೆಲ್ಲ ಒಂದು ಕಡೆ ಅವ್ರಿಗೆ ಬೆಂಬಲ ಬೆಲೆಯನ್ನು ಕೊಡೋದ್ರ ಮೂಲಕ ರೈತರನ್ನ ಎಲ್ಲೋ ಒಂದು ಕಡೆ ಶಕ್ತಿವಂತರಾಗಿ ಮಾಡಬೇಕಾಗಿತ್ತು. ಬೆಳೆದಂಥ ಈರುಳ್ಳಿ ಬೆಳೆಗೆ ಯಾವುದೇ ರೀತಿಯಲ್ಲಿ ಸರ್ಕಾರ ಯಾವುದೇ ರೀತಿಯಲ್ಲಿ ಕ್ಯಾರೆ ಅನ್ಲಾರ್ದಂತೆ ಇವತ್ತು ಬೀದಿಗೆ ಹಾಕೊಂಡು, ಇವತ್ತು ರೋಡ್ಗೆ ಹಾಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ.